ನಾನಿವತ್ತು ನಮ್ಮ ನಾಯಕನಹಟ್ಟಿ ಕಾರ್ತಿಕದ ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ನಮ್ಮ ಫುಲ್ ಫ್ಯಾಮಿಲಿ, ಅಂದರೆ ನಮ್ಮ ಅತ್ತೆದಿರು, ನನ್ನ ಊರ್ಗಿತ್ತಿ ಅಂದರೆ ಅಕ್ಕ ತಂಗಿಯದಿರು, ಮತ್ತು ನಮ್ಮ ಅಣ್ಣನ ಹೆಂಡತಿ ಅಂದರೆ ನಮ್ಮ ಅತ್ತಿಗೆದಿರು, ಮತ್ತು ನಮ್ಮ ದೊಡ್ಡಮ್ಮರು ಎಲ್ಲರೂ ಬಂದಿದ್ದರು. ಆಗ ಎಲ್ಲ ರೆಡಿಯಾಗಿದ್ವಿ ಅಲ್ವಾ, ಹಾಗಾಗಿ ಒಂದು ಗ್ರೂಪ್ ಫೋಟೋನ ತೆಗೆಸ್ಕೊಂಡ್ವಿ. ಬರೀ ಹೆಣ್ಮಕ್ಳು ಮಾತ್ರ, ಗಂಡು ಮಕ್ಳು ಯಾರಲ್ಲಿ ತೆಗೆಸ್ಕೊಂಡಿಲ್ಲ, ಎಲ್ಲರೂ ಹೆಣ್ಮಕ್ಳು ತೆಗೆಸ್ಕೊಂಡ್ವಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇವತ್ತು ನಾನು ಶೇರ್ ಮಾಡ್ತಿರೋದು ನಮ್ಮ ನಾಯಕನಹಟ್ಟಿ ಕಾರ್ತಿಕ, ಅಂದರೆ ನಮ್ಮ ಮನೆಯಿಂದಲೇ ಆಗುವಂಥದ್ದು ಕಾರ್ತಿಕ. ಇಲ್ಲಿ ನಾಯಕನಹಟ್ಟಿಯಲ್ಲಿ ದೊಡ್ಡ ಕಾರ್ತಿಕ ಮತ್ತು ಚಿಕ್ಕ ಕಾರ್ತಿಕ ಅಂತ ಅಂದ್ಬಿಟ್ಟು ಮಾಡ್ತಾರೆ. ಇದು ನಮ್ಮನೆಯಿಂದ ಆಗ್ತಿರೋದು ಸುಮಾರು ಒಂದು ಐದಾರು ತಲೆಮಾರಿಂದ ಇದ ಇದೇ ಥರ ಮಾಡಿಕೊಂಡು ಬರ್ತಾ ಇದ್ದಾರಂತೆ. ನಾವು ಇವಾಗ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ನಾನು ಮುನ್ ಮುಂಚೆ ಅಂದರೆ ಲಾಸ್ಟ್ ವ್ಲಾಗಲ್ಲ, ಅಂದರೆ ಲಾಸ್ಟ್ ಇಯರ್ ವ್ಲಾಗಲ್ಲೆಲ್ಲ ನಾನು ಶೇರ್ ಮಾಡ್ಕೊಂಡೀನಿ ಕಾರ್ತಿಕ. ಹಾಗಾಗಿ ಇವತ್ತು ಕೂಡ ಸ್ವಲ್ಪ ಸ್ವಲ್ಪ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ನಮ್ಮನ್ನು ಮೆರವಣಿಗೆ ಮೂಲಕ ಕರ್ಕೊಂಡು ಬರ್ತಾರೆ ಮನೆಯಿಂದ. ಕರ್ಕೊಂಡು ಬಂದಾದಮೇಲೆ ಈ ಥರ ತೇರನ್ನು ಎಳಿತಾರೆ. ಸಣ್ಣ ಕಾರ್ತಿಕ ಮತ್ತು ದೊಡ್ಡ ಕಾರ್ತಿಕ ದಿನ ತೇರನ್ನು ಎಳಿತಾರೆ. ಇವತ್ತು ಕೂಡ ತೇರು ಎಳಿತಾ ಇದ್ದಾರೆ ನೋಡಿ. ಅಂದರೆ ನಮ್ಮ ಮನೆಯಿಂದನೇ ಕಾರ್ತಿಕ ಅನ್ನುವಾಗ ಎಷ್ಟೊಂದು ಖುಷಿ ಆಗುತ್ತೆ ಅಲ್ಲ. ಹಾಗಾಗಿ ಇವಾಗ ನಾವು ದೇವಸ್ಥಾನದ ಒಳಗಡೆ ಅಂದರೆ ನಮ್ಮನ್ನು ಮೆರವಣಿಗೆ ಮೂಲಕ ಕರ್ಕೊಂಡು ಬಂದಾದಮೇಲೆ ನಾವೆಲ್ಲರೂ ದೇವಸ್ಥಾನದ ಒಳಗಡೆ ಹೋಗ್ತೀವಿ. ನಮ್ಮ ಮನೆ ಮನೆಯವರು ದೇವಸ್ಥಾನದೊಳಗೆ ಹೋಗಾದ್ಮೇಲೆ ತೇರನ್ನು ದೇವಸ್ಥಾನದ ಮುಂದೆ ತೊಗೊಂಡು ಬರ್ತಾರೆ. ಆಮೇಲೆ ದೇವರನ್ನು ಒಳಗಡೆ ಕರ್ಕೊಂಡು ಬರ್ತಾರೆ. ಒಳಗಡೆ ಕರ್ಕೊಂಡು ಬಂದಾದಮೇಲೆ ಮಂಗಳಾರತಿ ಅಂದರೆ ದೇವ್ರು ಬಂದಾದಮೇಲೆ ಮತ್ತೆ ಬಸವಣ್ಣ ಬರುತ್ತೆ. ಬಸವಣ್ಣ ಬಂದಾದಮೇಲೆ ದೇವರಿಗೆ ಮಂಗಳಾರತಿ ಮಾಡಿ, ಬಸವಣ್ಣಗೆ ಮಂಗಳಾರತಿ ಮಾಡಿ, ನಮಗೆ ಮನೆಯವ್ರಿಗೆ ಮಂಗಳಾರತಿನ ಕೊಟ್ಟು ಆಮೇಲೆ ಬೇರೆಯವ್ರಿಗೆ ಮಂಗಳಾರತಿ ಕೊಡ್ತಾರೆ. ಇದು ಏನು ಅವಾಗಿನ ಕಾಲದಲ್ಲಿ ನಮ್ಮ ಮನೆಗೆ ಪೂಜೆ ಕೊಡಬೇಕಂತಂತಂದಿದ್ರಂತೆ. ಹಾಗಾಗಿ ಅವಾಗಿಂದನೂ ಇದೇ ಥರ ನಡ್ಕೊಂಡು ಬರ್ತಾ ಇದೆ. ಅಂದರೆ ಈಡಿಗ್ರ ಮನೆ ಕಾರ್ತಿಕ ಅಂತ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅಂದರೆ ವಂಶ ಪಾರಂಪರ್ಯವಾಗಿ ಬಂದಿರೋದಂತೆ ಇದು. ಹಾಗಾಗಿ ಅವಾಗಿಂದನೂ ಇದೇ ಥರ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ.
ನೋಡಿದ್ರಲ್ಲ, ಇವಾಗ ದೇವ್ರ ದರ್ಶನ ಮಾಡ್ಕೊಳ್ಳಿ. ತಿಪ್ಪೇರುದ್ರಸ್ವಾಮಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ಇದು ಬಂದು ಒಳಮಠದಲ್ಲಿರುವಂಥ ದೇವರು. ಯಾರಾದರೂ ನಾಯಕನಹಟ್ಟಿಗೆ ಬಂದಿದ್ರೆ ಗೊತ್ತಿರುತ್ತೆ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು. ಹಾಗೆ ನಿಮಗೂ ಕೂಡ ನಾನು ತೋರಿಸ್ತಾ ಇದ್ದೀನಿ. ಯಾರಾದರೂ ಬಂದಿದ್ರೆ ಕಮೆಂಟ್ ಮಾಡಿ. ಮತ್ತು ಬರಬೇಕಂತ ಅನ್ಕೊ ಒಂದ್ಸಲನಾದರೂ ಬನ್ನಿ, ತುಂಬ ಚೆನ್ನಾಗಿದೆ, ಪವರ್ಫುಲ್ ದೇವರಂತ ಅಂತ ಅಂದ್ಬಿಟ್ಟು ಕೂಡ ಹೇಳ್ತಾರೆ. ನೋಡಿದ್ರಲ್ಲ ತೇರು, ಇದು ಬಂದು ಸಣ್ಣ ತೇರು ಕಾರ್ತಿಕದಲ್ಲಿ ಎಳಿತಾರೆ. ಮತ್ತು ಜಾತ್ರೆಯಲ್ಲಿ ನೀವು ನೋಡಿರ್ಬೋದು ದೊಡ್ಡ ತೇರ ತೇರನ್ನು ಎಳಿತಾರೆ, ದೊಡ್ಡದಿರುತ್ತೆ ತೇರು. ಇವಾಗ ಇಲ್ಲಿ ದೇವಸ್ಥಾನದ ಒಳಗಡೆ ನಿಂತ್ಕೊಂಡಿದ್ದೀವಿ. ಇವಾಗ ತೇರು ಬಂದಾದ್ಮೇಲೆ ದೇವರನ್ನ ಕರ್ಕೊಂಡು ಬರ್ತಾರೆ. ಮತ್ತು ದೇವ್ರು ಬರಬೇಕಾದ್ರೆ ಯಾರು ದೇವರನ್ನ ಮುಟ್ಟೋ ಹಾಗಿಲ್ಲ. ಹಾಗಾಗಿ ಬಟ್ಟೆನ ಹಾಸ್ತಾರೆ, ಕೆಳಗಡೆ ಬಟ್ಟೆ ಹಾಸಿ ಆ ಬಟ್ಟೆ ಮೇಲೆ ದೇವರನ್ನ ಕರ್ಕೊಂಡು ಬರ್ತಾರೆ. ನೋಡ್ತಾ ಇದ್ದೀರಲ್ಲ, ಇಲ್ಲಿ ಬಟ್ಟೆ ಹಾಸ್ತಾ ಇದ್ದಾರೆ. ಬಟ್ಟೆ ಹಾಸಿ ಅದ್ರ ಮೇಲೆ ದೇವರನ್ನ ಕರ್ಕೊಂಡು ಬರ್ತಾರೆ. ದೇವರನ್ನ ಕರ್ಕೊಂಡು ಬಂದು ಗರ್ಭಗುಡಿನಲ್ಲಿ ದೇವರನ್ನ ಕೂರಿಸಿ ಮತ್ತೆ ಬಸವಣ್ಣನ ಕರ್ಕೊಂಡು ಬರ್ತಾರೆ. ಬಸವಣ್ಣನ ಕರ್ಕೊಂಡು ಬಂದಾದ್ಮೇಲೆ ದೇವರಿಗೆ ಮಂಗಳಾರತಿ ಮಾಡಿ, ಬಸವಣ್ಣಗೆ ಮಂಗಳಾರತಿ ಮಾಡಿ, ಆಮೇಲೆ ನಮಗೆ ಮಂಗಳಾರತಿ ಕೊಟ್ಟು ಆಮೇಲೆ ಮತ್ತೆ ಬೇರೆಯವ್ರಿಗೆ ಮಂಗಳಾರತಿನ ಕೊಡ್ತಾರೆ. ಮತ್ತು ದೇವ್ರು ನೋಡಿದ್ರಲ್ಲ, ನೀವು ಕೂಡ ದರ್ಶನ ಮಾಡ್ಕೊಳ್ಳಿ. ಹಾಗೆ ನೀವು ಕೂಡ ಮಂಗಳಾರತಿನ ತಗೊಳ್ಳಿ. ನೋಡಿ, ಬಸವಣ್ಣಗೆ ಮಂಗಳಾರತಿ ಮಾಡಾದ್ಮೇಲೆ ಇವಾಗ ನಮಗೆ ಮಂಗಳಾರತಿನ ಕೊಡ್ತಾ ಇದ್ದಾರೆ. ಇದು ನೀವು ನೋಡ್ತಾ ಇದ್ದೀರಲ್ಲ, ಒಳಗಡೆ ಇರುವಂಥದ್ದು ನಮ್ಮ ಫುಲ್ ಫ್ಯಾಮಿಲಿ, ಅಂದರೆ ನಮ್ಮ ದೊಡ್ಡಪ್ಪರು, ದೊಡ್ಡಮ್ಮರು, ಮತ್ತು ಎಲ್ಲರೂ ಇದ್ದರು ಇಲ್ಲಿ. ಮತ್ತು ನಮ್ಮ ನಾದಿನಿಯರು, ಮೈದ್ನದಿರು ಎಲ್ಲರೂ ಇದ್ದರು. ಇವಾಗ ಇಲ್ಲಿ ನಮ್ಮ ಮನೆಯಿಂದನೇ ಪ್ರಸಾದನ ಮಾಡಿಸಿದ್ವಿ, ಅಂದರೆ ಪೊಂಗಲನ್ನು ಮಾಡಿಸಿದ್ವಿ. ಪ್ರತಿ ವರ್ಷ ಮಾಡಿಸ್ತೀವಿ ನಮ್ಮ ಮನೆ ಕಾರ್ತಿಕ ದಿನ ಪ್ರತಿ ವರ್ಷವೂ ಈ ಥರ ಪ್ರಸಾದನ ಮಾಡಿ ಕೊಡ್ತೀವಿ. ಇಲ್ಲಿ ನಮ್ಮ ಅತ್ತೆ, ನಮ್ಮ ಮೈದ್ನದಿರು, ನಮ್ಮ ನಮ್ಮ ಮನೆಯವರು ಎಲ್ಲರೂ ಇಲ್ಲಿ ಪ್ರಸಾದನ ಕೊಡ್ತಾಯಿದ್ದಾರೆ. ಏನೋ ಒಂಥರ ಖುಷಿ ಆಗುತ್ತೆ. ಇವಾಗ ಇಲ್ಲಿಂದ ಹೊರಟು ಈಗ ಇನ್ನೊಂದು ದೇವಸ್ಥಾನಕ್ಕೆ ಹೋಗಬೇಕು, ಅಂದರೆ ವರಮಠಕ್ಕೆ ಹೋಗಬೇಕು.
ಬನ್ನಿ, ಇವಾಗ ಇಲ್ಲಿ ಪೂಜೆ ಮುಗೀತು. ಇವಾಗ ಇನ್ನೊಂದು ಹೊರಮಠಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ಹೊರಮಠಕ್ಕೆ ಬಂದ್ವಿ. ಒಳಮಠ ಹೊರಮಠ ಎರಡಿದೆ ಇಲ್ಲಿ ನಾಯಕನಹಟ್ಟಿನಲ್ಲಿ. ಇವಾಗ ಫಸ್ಟು ಒಳಮಠ ಹೋಗಿ ಇವಾಗ ಹೊರಮಠ ಹತ್ರ ಬಂದಿದ್ದೀವಿ. ಇದು ಬಂದು ಜೀವಂತ ಸಮಾಧಿ ಆಗಿರುವಂಥ ದೇವಸ್ಥಾನ. ನಾನು ಆಲ್ರೆಡಿ ತುಂಬ ವಿಡಿಯೋಗಳಲ್ಲಿ ತೋರಿಸಿದ್ದೀನಿ ನಾನು. ಇವಾಗ ಎಲ್ಲರೂ ಇಲ್ಲಿ ಬರ್ತಾ ಇದ್ದೀವಿ. ಏನೋ ಇವತ್ತಿನ ದಿನ ಏನೋ ಒಂಥರ ಖುಷಿ ಅನಿಸುತ್ತೆ. ನಮ್ಮ ಮನೆ ಕಾರ್ತಿಕ, ನಮ್ಮದು ಕಾರ್ತಿಕ ಅನ್ನೋದು ಒಂದು ಖುಷಿ ಆಗುತ್ತೆ ನೋಡಿ. ಈ ಥರ ಮೆರವಣಿಗೆ ಮೂಲಕ ಈ ಥರ ಕರ್ಕೊಂಡು ಬರ್ತಾರೆ. ಇದು ಹೊರಮಠದಲ್ಲಿರುವಂಥ ದೇವಸ್ಥಾನ. ಇಲ್ಲಿ ಜೀವಂತ ಸಮಾಧಿ ಆಗಿರುವಂಥ ದೇವಸ್ಥಾನ ಇದು. ಯಾರು ಯಾರಾದರೂ ಬಂದಿಲ್ಲ ಅಂದರೆ ಒಂದ್ಸಲ ಬನ್ನಿ. ಇದು ಚಳ್ಳಕೆರೆಗೆ ಹತ್ರ ಆಗುತ್ತೆ, ಹಾಗೆ ಚಿತ್ರದುರ್ಗಕ್ಕೆ ಹತ್ರ ಆಗುತ್ತೆ. ಯಾರಾದರೂ ಬರ್ಬೇಕಂತ ಅಂದ್ಕೊಂಡವರು ಒಂದ್ಸಲ ಬನ್ನಿ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಇವಾಗಲೇ ಸಂಜೆ ಆಗಿದೆ. ಲೈಟಿಂಗ್ ಇರೋದ್ರಿಂದ ಚೆನ್ನಾಗಿ ವಿಡಿಯೋ ಕ್ಲಿಯರಾಗಿ ಬರಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇವರು ದೊಡ್ಡಪ್ಪ, ನಿಮಗೆ ಗೊತ್ತೇ ಇದೆ, ನಮ್ಮ ಜೊತೆ ಏನು ಚಾರ್ಧಾಮ್ ಬಂದಿದ್ರಿ ಅಲ್ವಾ ಅವರು, ಮಾರ ದೊಡ್ಡಪ್ಪ ಅಂತ ಅಂದ್ಬಿಟ್ಟು ಅವ್ರ ಜೊತೆ ಮಾತಾಡಿಕೊಂಡು ಬರ್ತಾ ಇದ್ದೆ. ನೋಡಿದ್ದೀರಿ, ನಾವು ಚಾರ್ಧಾಮ್ ಹೋದಾಗ ಬಂದಿದ್ರು. ಇವಾಗ ಇಲ್ಲೆಲ್ಲರೂ ದೀಪ ಹಚ್ತಾ ಇದ್ದೀವಿ. ಕಾರ್ತಿಕ ಅಂದಮೇಲೆ ದೀಪ ಹಚ್ಚಿದ್ರೇ ಒಂದು ಕಳೆ ಅಲ್ವಾ, ಹಾಗಾಗಿ ಇಲ್ಲಿ ದೀಪನ ಹಚ್ತಾ ಇದ್ದೀವಿ.
ಸರಿ.
ಮತ್ತು ದೀಪ ಇಲ್ಲಿ ಇಲ್ಲಿ ಕಂಬಕ್ಕೆ ಕಟ್ತಾರೆ, ಅದನ್ನು ಕೂಡ ನಾನು ತೋರಿಸ್ತೀನಿ. ಹಾಗೆ ಅಂದರೆ ಮನೆಯವರೆಲ್ಲರೂ ಬಂದಿದ್ವಿ ಅಲ್ವಾ, ಹಾಗಾಗಿ ದೀಪನ ಇಲ್ಲಿ ಎಣ್ಣೆ ಮತ್ತು ಬತ್ತಿ ಎಲ್ಲ ಎಲ್ಲರೂ ಹಾಕಿ ದೀಪನ ಹಚ್ತಾ ಇದ್ದೀವಿ. ನಾನಿಲ್ಲಿ ವಿಡಿಯೋ ಲೆಂತಿ ಇತ್ತಂತ ಅಂದ್ಬಿಟ್ಟು ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ. ಈ ಸೀರೆ ಅಂತೂ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಎಲ್ಲೋ ಮತ್ತು ಪಿಂಕ್ ಕಲರು, ಆ yellow colour sari pink colour border ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಸ್ಯಾರಿ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ನೋಡಿ, ಇಲ್ಲಿ ದೀಪನ ಎತ್ತಿ ಕಟ್ಟಿರ್ತಾರೆ ಅಲ್ವಾ, ಅದನ್ನು ಇವಾಗ ಇಳಿಸಿ ಮತ್ತೆ ನಾವು ಎಣ್ಣೆ ಮತ್ತು ಎಲ್ಲ ಹಾಕಿ ಇವಾಗ ಅದನ್ನು ಮೇಲ್ಗಡೆ ಕಟ್ತಾ ಇದ್ದಾರೆ ಪೂಜೆ ಮಾಡಿ. ಇದು ಅದನ್ನೇ ಕೇಳ್ತಾ ಇದ್ದೆ, ಡೈಲಿ ಈ ಥರ ದೀಪನ ಹಚ್ಚಿ ಹಚ್ಚಿ ಮತ್ತೆ ಮೇಲೆ ಕಟ್ತೀರಾ ಅಂತ ಕೇಳ್ತಾ ಇದ್ದೆ ಅವರನ್ನು. ಹೌದಮ್ಮ ಅಂತ ಹೇಳ್ತಿದ್ರು. ಯಾಕಂದರೆ ನಮ್ಮ ಅಮ್ಮನ ಮನೆಯಲ್ಲೂ ಕೂಡ ಇದೇ ಥರ ಡೈಲಿ ಪ್ರತಿ ದಿನವೂ ದೀಪನ ಇಳಿಸಿ ಈ ಥರ ಎಣ್ಣೆ ಎಲ್ಲ ಹಾಕಿ ಡೈಲಿ ದೀಪ ಹ ಈ ಥರ ಹಚ್ಚಿ ಮೇಲ್ಗಡೆ ಕಟ್ತಾರೆ ಕಂಬಕ್ಕೆ. ಅದನ್ನೇ ಕೇಳ್ತಾ ಇದ್ದೆ ನಾನು. ಮತ್ತು ಡೈಲಿ ಪಲ್ಲಾರ ಅಂತ ಅಂದ್ಬಿಟ್ಟು ಕೊಡ್ತಾರೆ ದೇವಸ್ಥಾನದಲ್ಲಿ ನಮ್ಮೂರಲ್ಲಿ, ಅದು ನನಗೆ ನೆನಪಾಗ್ತಿತ್ತು. ನಿಮ್ಮ ಕಡೆನೂ ಇದೇ ಥರ ಮಾಡ್ತೀರಾ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ.
ನೋಡಿ, ಈ ಥರ ದೀಪನ ಹಚ್ಚಿ ಮೇಲ್ಗಡೆ ಎತ್ತಿ ಕಟ್ತಾರೆ ಇದನ್ನು. ಅದು ನಾಳೆ ಸಂಜೆ ಆಗೋವರೆಗೂ ಇದೇ ಥರ ಇರುತ್ತೆ, ಅಂದರೆ ಉರಿತಾ ಇರುತ್ತೆ ದೀಪ. ನೋಡಿ, ಈಗ ಇಲ್ಲಿ ಮೇಲೆಗಡೆ ಎತ್ತಿ ಕಟ್ತಾ ಇದ್ದಾರೆ.
ನಿಧಾನಕ್ಕೆ ಎತ್ಬೇಕು ಬಾಬು. ನಿಮ್ಮ ಮಧುಬಾವು ದಿಸ್ಕ ನ್ಯಾಪ್ಕಿನ್. ಏಯ್, ಕೊಡ್ತೀವಿ ಅಂದರ ಹತ್ರ ಕೇಳಲ್ಲ, ಕೊಡಲ್ಲ ಅಂದರ ಹತ್ರ ಇಸ್ಕೊಂತೀರಿ ಅಲ್ಲ. ಆ ಹಾ, ಅವ್ರು ಕೊಡೋದು ಹೆಚ್ಚ, ನೀವು ಇಸ್ಕೊಳೋದು ಹೆಚ್ಚ. ಹಾ, ಅದೇ.
ನೋಡಿ, ವರಮಠ ದೇವಸ್ಥಾನ ಈ ಥರ ಇದೆ. ನಾನು ಆಲ್ರೆಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಎಲ್ಲ ದೀಪ ಹಚ್ಚಿದ ಮೇಲೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಕಾರ್ತಿಕ ಅಂದಮೇಲೆ ದೀಪ ಹಚ್ಚಿದ್ರೇ ಒಂದು ಕಳೆ ಅಲ್ವಾ, ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ದೀಪ ಹಚ್ಚಿದ ಮೇಲೆ. ಇವಾಗ ದೀಪ ಹಚ್ಚಿ ಆದಮೇಲೆ ಇವಾಗ ಇಲ್ಲಿ ಮಂಗಳಾರತಿನ ಮಾಡ್ತಾ ಇದ್ದಾರೆ. ಇದು ಜೀವಂತ ಸಮಾಧಿ ಆಗಿರುವಂಥ ದೇವಸ್ಥಾನ ಇದು. ಇದು ನಾನು ತೋರಿಸೀನಿ ನಿಮಗೆ ಮುಂಚೆ ಎಲ್ಲ, ನೀವು ಕೂಡ ದರ್ಶನ ಮಾಡ್ಕೊಳ್ಳಿ. ಇವಾಗ ಇಲ್ಲೂ ಕೂಡ ಮಂಗಳಾರತಿ ಮಾಡ್ತಿದ್ದಾರೆ. ನಾವು ಅಲ್ಲಿ ಹೋಗಿ ಫಸ್ಟ್ ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ, ಮತ್ತು ಇವಾಗ ಇಲ್ಲಿ ಬಂದಿದ್ದೀವಿ. ಹ್ಮ್, ಇಲ್ಲಿಂದ ಪೂಜೆ ಮಾಡಿಸ್ಕೊಂಡು ಇವಾಗ ಮನೆಗೆ ಹೋಗ್ಬೇಕು. ನೀವು ಕೂಡ ಮಂಗಳಾರತಿ ತಗೊಳ್ಳಿ. ಇವಾಗ ಮನೆಗೆ ಬಂದಾದ್ಮೇಲೆ ಸ್ವಲ್ಪ ಫೋಟೋಸನ್ನು ತೆಗೆಸ್ಕೊಂಡ್ವಿ. ಹಂಗೆ ಅಂದರೆ ಹೋಗೋದಕ್ಕಿಂತ ಮುಂಚೆನೇ ತೆಗೆಸ್ಕೊಂಡಿದ್ವಿ ಫೋಟೋಸು, ಯಾಕಂದರೆ ಎಲ್ಲ ಚೆನ್ನಾಗಿ ರೆಡಿಯಾಗಿರ್ತೀವಿ ಅಲ್ವಾ. ಹಾಗಾಗಿ ಎಲ್ಲರ ಜೊತೆ, ನಾದಿನಿ ಜೊತೆ, ಹಾಗೆ ನಮ್ಮ ಊರ್ಗಿತ್ತೆಯವ್ರ ಜೊತೆ, ನಮ್ಮ ಅತ್ತೆಯವ್ರ ಜೊತೆ, ಎಲ್ಲರ ಜೊತೆ ನಿಂತ್ಕೊಂಡು ಫೋಟೋನ ತೆಗೆಸ್ಕೊಂಡಿದ್ವಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ಫುಲ್ ಫ್ಯಾಮಿಲಿನೇ ಇದೆ ಅಂತಂತ ಹೇಳ್ಬೋದು. ನನ್ನ ಅಂದರೆ ಊರ್ಗಿತ್ತೆಯರು ಮತ್ತು ನಮ್ಮ ದೊಡ್ಡಮ್ಮದಿರು ಎಲ್ಲರೂ ಇದ್ದರು ಇವತ್ತು, ಮತ್ತು ನನ್ನ ಮೈದ್ನದಿರು ಎಲ್ಲರೂ ಇದ್ದರು. ಹಾಗಾಗಿ ಹಾಗೆ ಫೋಟೋನ ತೆಗೆಸ್ಕೊಂಡ್ವಿ ಅಲ್ವಾ, ಹಾಗಾಗಿ ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ಫುಲ್ ಫ್ಯಾಮಿಲಿ ಇದೆ. ಹಾಗೆ ನಮ್ಮ ಮನೆಯವರು ಮತ್ತು ನನ್ನ ನಾದಿನಿ ಮಗ, ಅಂದರೆ ನನ್ನ ನಮ್ಮ ನಾನಿ ನೋಡೇ ಇರ್ತೀರಿ ಅಲ್ವಾ ನೀವು, ಎಲ್ಲರ ಜೊತೆ ನಿಂತ್ಕೊಂಡು ಫೋಟೋನ ತೆಗೆಸ್ಕೊಂಡಿದ್ವಿ. ಹಾಗಾಗಿ ಅದನ್ನು ಕೂಡ ಒಂದು ಮೆಮೊರಿಗಂತ ಅಂದ್ಬಿಟ್ಟು ಶೇರ್ ಮಾಡ್ತೀನಿ. ನಿಮಗೂ ಈ ವ್ಲಾಗು ನಿಮಗೂ ಇಷ್ಟ ಆಗಿದೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ನೋಡಿ, ಈಗೆಲ್ಲ ಫ್ಯಾಮಿಲಿ ಈ ಥರ ಕುತ್ಕೊಂಡು ಮಾತಾಡ್ತಾ ಇದ್ವಿ ಆವಾಗ ತೆಗೆದಿರೋವಂಥ ಫೋಟೋಸು.
ನಮ್ಮನೆಯಲ್ಲಿ ಈ ಥರ ಫ್ಯಾಮಿಲಿ ಸೇರಿದಾಗ ಇದೇ ಥರ ಎಂಜಾಯ್ ಮಾಡ್ತೀವಿ. ಎಲ್ಲರೂ ಈ ಥರ ಕೂತ್ಕೊಂಡು ಮಾತಾಡೋದು ತುಂಬ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ನಾದಿನಿ, ನನ್ನ ತಂಗಿ, ಈ ಸಲನೇ ಫುಲ್ಲು ಫ್ಯಾಮಿಲಿ ಇತ್ತು. ಅದು ಫೋಟೋ ಎಲ್ಲ ಏನು ನೋಡಿ, ನನ್ನ ಓರ್ಗಿತ್ತೆರು, ಅಂದರೆ ನಾವು ಅಕ್ಕ ತಂಗಿಯರು ಐದು ಜನ, ಅಕ್ಕ ತಂಗಿಯವರು ಅಂದರೆ ಓರ್ಗಿತ್ತೆರು ಐದು ಜನ, ಎಲ್ಲ ಈ ಥರ ಡಿವೈಡ್ ಡಿವೈಡ್ ಆಗಿ ಈ ಥರನೂ ಫೋಟೋನ ತೆಗೆಸ್ಕೊಂಡು ನೋಡಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ನಾವು ಐದು ಜನನೂ ಇದ್ದೀವಿ. ದೊಡ್ಡವರು ಚಿಕ್ಕವರು ಈ ಥರ ಸೀರೆ ಅಂದ್ ಅಂದರೆ ಸೀರಿಯಲ್ ಪ್ರಕಾರ ಈ ಥರ ನಿಂತ್ಕೊಂಡು ಫೋಟೋನ ತೆಗೆಸ್ಕೊಂಡ್ವಿ. ನೋಡಿ ನಮ್ಮ ಅತ್ತೆರು, ಹಾಗೆ ನಾವು, ಮತ್ತು ನಮ್ಮ ನಾದಿನಿ. ಚೆನ್ನಾಗಿರುತ್ತೆ ಅಲ್ಲ ಈ ಥರ ಫೋಟೋನ ತೆಗೆಸ್ಕೊಳ್ಳುವಾಗ. ಹಾಗಾಗಿ ನೋಡಿ ಇದು ನಮ್ಮ ಫುಲ್ ಫ್ಯಾಮಿಲಿ, ನಮ್ಮ ಹೆಣ್ಮಕ್ಳು ಫ್ಯಾಮಿಲಿ ಇದು. ನಮ್ಮ ಇಬ್ಬರು ಅತ್ತೆದಿರು, ನಮ್ಮ ಊರ್ಗಿತ್ತೆರು, ಹಾಗೆ ನಮ್ಮ ನಾದಿನಿ ಜೊತೆ ಈ ಥರ ಫೋಟೋನ ತೆಗೆಸ್ಕೊಂಡಿದ್ವಿ. ಹಾಗೆ ಫುಲ್ ಫ್ಯಾಮಿಲಿ ನಾನು ಆವಾಗಲೇ ತೋರಿಸ್ದಾಗೆ ನಮ್ಮ ದೊಡ್ಡಮ್ಮರು ಮತ್ತು ಎಲ್ಲರೂ ಬಂದಿದ್ರಲ್ವ, ನಮ್ಮ ದೊಡ್ಡಮ್ಮರು, ನಮ್ಮ ಅಣ್ಣೆಂಟಿದಿರು ಎಲ್ಲರೂ ಬಂದಿದ್ರಲ್ವ. ಇವರು ನಮ್ಮ ದೊಡ್ಡಮ್ಮದಿರಂದರೆ ನಮ್ಮ ಮನೆಯವರು ಇದ್ದಾರಲ್ಲ, ಅವರ ಸೋದರತ್ತೆದಿರು, ನಮ್ಮ ಮಾವನ ತಂಗಿದಿರು. ಹಾಗಾಗಿ ಫುಲ್ ಫ್ಯಾಮಿಲಿ ಒಂದು ಫೋಟೋ, ಒಂದು ಗ್ರೂಪ್ ಫೋಟೋ ಇರಲಿ ಅಂತ ಅಂದ್ಬಿಟ್ಟು ತೆಗೆಸ್ಕೊಂಡ್ವಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇವತ್ತಂತೂ ನನಗೆ ತುಂಬ ಖುಷಿಯಾಗಿದ್ದಿನ, ಯಾಕಂದರೆ ಫುಲ್ ಫ್ಯಾಮಿಲಿ ಇತ್ತಲ್ವ, ಹಾಗಾಗಿ ಮತ್ತು ನಮ್ಮನೆ ಕಾರ್ತಿಕ ಅಂದರೆ ಇನ್ನೂ ಖುಷಿಯಾಗಿರುತ್ತೆ ಅಲ್ವಾ, ಹಾಗಾಗಿ ಶೇರ್ ಮಾಡಿದ್ದೀನಿ. ಇವತ್ತಿನ ವ್ಲಾಗು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. Bye bye friends, thank you for watching. ನಮಸ್ಕಾರ, ಇನ್ನೊಂದು ವೀಡಿಯೋದ ಜೊತೆ ಬರ್ತೀನಿ. ಬಾಯ್ ಬಾಯ್.